ನೀನು ಹಾಯ್ ಮಾಡು, ಹಾಯ್ ಮಾಡಿ ಆತ್ನ. ನೀನು ಹಾಯ್ ಮಾಡು, ಟಾಟಾ ಮಾಡಿ ಆತ್ನ. ಹಾಂ, ಸೂಪರ್. ನಾನು ಟಾಟಾ ನೋಡ್ತೀನಿ. Tata, hi, bye bye
bye bye.
Video video. ನೀ ಬಾರಿ, ನೀ ಬಾರಿ ಕೊಟ್ಟಿ ಆ ಅಂತೇಳಿ.
ನರಿ ಪ್ಯಾನ್ ತೆಗಿಲಿ.
ವಿಡಿಯೋ ಮಾಡಕೈತಿರ ಅಂತ ಮಾಡಿದ್ದೇನ? ಏ ಇಲ್ಲ ಇಲ್ಲ, ಬೇಕು ಇರ್ಬೇಕು. ಮಾವನ ಒಂದು 4-5 ವಿಡಿಯೋ ಅದ ತೋರಿಸ್ತೀನಿ ಆಮೇಲೆ ಬೇಕಾದ್ರೆ. ಏ ಇಲ್ಲ ಇಲ್ಲ, ಇರ್ಬೇಕು ಬಾಬಾ. ಇಲ್ಲಿ ಈಗ ಒಂದು ಚಾಲೆಂಜ್ ವಿಡಿಯೋ, ಚಾಲೆಂಜ್.
ಚಾಲೆಂಜ್
Introduction, introduction, introduction. ಅದ ಸೊಟ್ಟ ಪಟ್ಟ. ಏ, ಬಾಮ್ಮ ಬಾ ಇಲ್ಲಿ.
ಟಾರ್ಚ್ ತೆಗಿಯಲ್ಲ.
ಟಾರ್ಚ್ ಇರ್ಬೇಕು, ನಾವು ಕತ್ಲದಾಗ ಕಾಣಂಗಿಲ್ಲ. ಬಾ.
ನೋಡು.
ತೋರ್ಸು.
ಹಾಯ್ ಗೆಳೆಯರೇ.
ಏನ್ ತೋರ್ಸಿ ತೋರ್ಸ್ಬಿಡತ್ತಾಗ ನೋಡಿ ಬಿಡಮ್ಮ.
ಏ ಬೇಡ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕಿರಣ್ ಶೆಟ್ಲು ಬಾಯ್ ಮಾತಾಡ್ತಾ ಇರೋದು.
ಪ್ಯಾನ್ ತೆಗಿಲಿ.
ಹಾಂ.
ಪ್ಯಾನ್ ತೆಗಿಲಿ.
ಗೇಮ್ ಮೇಡಮ್ ಬರ್ರಿ, ಗೇಮ್ ಗೇಮ್.
ಬಾಬಾ ಇದಾಳೆ ಇಲ್ಲಿ, ಇದ ಇಲ್ಲಿ ಒಂದು ಚಾಲೆಂಜ್, ಚಾಲೆಂಜ್ ವಿಡಿಯೋ ಬರ್ರಿ ಇಲ್ಲಿ.
ಚಾಲೆಂಜ್.
ಗೆದ್ದರಿಗೆ 50 ರೂಪಾಯಿ, ಗೆದ್ದರಿಗೆ 50 ರೂಪಾಯಿ.
ಹ್ಞೂ, ಆಡಂಬರಿ.
ಬಾ ಇಲ್ಲಿ ಬರ್ರಿ.
ಅಲ್ಲ, ನಂದು ಡಾಟಾ ಎಲ್ಲ ಖಾಲಿ ಮಾಡ್ಬಿಟ್ರೆ ನಮ್ಮ ರೇಣುಕ.
ನನ್ನ ತಕೈತ್ ಬರ ಮರ, ಡಾಟಾ ಎಷ್ಟು ಬೇಕು ಬಾ, ಅನ್ಲಿಮಿಟೆಡ್ ಐತಿ. ಹಾಂ.
ಹಾಸ್ಪಾಟ್ ತಗೊಂಡು.
ಏನೆಲ್ಲ ಬರೋ ಮರಿ, ಆಗ ವಿಡಿಯೋ ನಾನು ಕಾಣ್ತ ಕಾಣತ್ನಾ?
ಹಾಸ್ಪಿಟಲ್ ಹಾಕ್ ನನಗೆ. ಏಯ್.
ವಿಡಿಯೋ ಆಫ್ ಮಾಡು.
ಏ ಕಿರಣ್, ಹಾಸ್ಪಿಟಲ್ ಹಾಕ್ ನನಗೆ.
ಏನು ವಿಡಿಯೋ ವಿಡಿಯೋ ಕ್ಯಾಮ್ರಾ ಆನ್ ಮಾಡೋದು ಅನ್ಸ್ತಾರೆ ಬೇಡಪ್ಪ, ನಮ್ಮ ಮನೆ ಅನ್ಸ್ತಾರೆ.
ಅದು ಈಗ ಯಾಕೆ ಬರಲ್ಲ ಡಾಟಾ?
ಆತ ಆಫ್ ಮಾಡ್ತೀನಿ ಬಾ ಇಲ್ಲಿ, ಒಂದು ಚಾಲೆಂಜ್ ವಿಡಿಯೋ ಐತಿ ಬಾ ಇಲ್ಲಿ.
ಅದನ್ನ ಆಫ್ ಮಾಡಿ ಹೇಳು, ನಾನು.
ಬಾ ಮಾಮ.
ನಾಳೆ ಅನ್ಸುತ್ತೆ ಏನು?
ಬಾ ಇಲ್ಲಿ.
ಎದಕ್ಕೆ?
ಇಲ್ಲಿ ಏನೈತೆ ಅಂತ ಬಾ.
ಬಾ ಇಲ್ಲಿ.
ಗ್ಯಾದರಿಗೆ 50 ರೂಪಾಯಿ.
ಒಂದ್ 90 ಬರ್ತ ಬಾ ನಿನಗ ಗೆದ್ರ.
ಗೆದ್ರೆ 90.
ಚೌಡಕ್ಕಲ್ಲ?
ಅಲ್ಲ ಅಲ್ಲ, ಏನೋ ಚಾಲೆಂಜ್ ವಿಡಿಯೋ ಮಾಡಕತ್ತಲ್ಲ.
ಬಾ ಬಾ. ಶಕ್ತಿ ಪ್ರದರ್ಶನ ಅಂತಾರಲ್ಲ ಅದು.
ಮಾಡೋಣ ಅಂತ ಅದನ್ನ ವಿಡಿಯೋ ಆಫ್ ಮಾಡಿ ಕೇಸಿ.
ಏ ವಿಡಿಯೋ ವಿಡಿಯೋ ಇರ್ಬೇಕು ನಮಗ. ವಿಡಿಯೋ ವಿಡಿಯೋ ಮಾಡೋ ಸಂಬಂಧ ಮಾಡಕೈತಿದ್. ಬಾ ಇಲ್ಲಿ. ವಿಡಿಯೋ ಆಫ್ ಮಾಡಿದ್ರಿ ನೋಡಿ, ಕ್ಯಾಮ್ರಾ ನೋಡಿ ಗಿಚ್ಚ ಕಾಣತ್ತಂಗ ನೋಡಿ ನಮ್ಮ ಕಿರಣ್ ಹಂಗ.
ಬೆಳ್ಳ
ಮಟ್ಟಗ ಕಾಣ್ತಾನೆ.
ಏನು ಎಬ್ಸ್ತೀರಪ್ಪ ಗದ್ಲ?
ಏನೆಲ್ಲ ವಿಡಿಯೋ ಮಾಡ್ತಾರ.
ಏನಿಲ್ಲ ಬಾ ಮಾಮ.
ಅಷ್ಟ್ ಯಾಕೆ ಅಂದಿತ್ತು ಬರೀ ಕ್ಯಾಮ್ರಾ ನೋಡಿ.
ವಿಡಿಯೋ ಮಾಡಕತ್ತಾರ.
ಅಲ್ಲ.
ಏನಿಲ್ಲ ಬಾ. ಈಗ ನಿನ್ನೆ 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 ಇದು ಅರಸಲಣ್ಣೆ ತಿಂದಿದ್ದು ವಿಡಿಯೋ ಮಾಡಿದ್ವಲ್ಲ, 50 ಮಂದಿ ನೋಡ್ಯಾರ ಅದನ್ನು. ಕರೆ ನಿನ್ನೆ ಅರಸಲಣ್ಣೆ ತಿಂದಿದ್ದು ವಿಡಿಯೋ ಮಾಡಿವಿಲ್ಲ, ಮಾಡಿವಿಲ್ಲ, 50 ಮಂದಿ ನೋಡ್ಯಾರ ಅದನ್ನು.
ಏ ಹೇಳಲಿ, ಈಗ ಏನ್ ಹೇಳಲಿ?
ಬಾಯ್ ಬಾ ಬಾಯ್, ಗಡಗಡ ಬಾ ಇಲ್ಲಿ. ಚಾಲೆಂಜ್ ವಿಡಿಯೋ, ಚಾಲೆಂಜ್ ವಿಡಿಯೋ ಬಾ. ಬಾಯ್ ಏನಮ್ಮ 50 ರೂಪಾಯಿ ತಂಬ ಇಲ್ಲಿ.
ಕಾಂಕ್ರೀಟಿಗೆ ಹೋಗಿದ್ದೆ
ಕಾಂಕ್ರೀಟ್ಗೆ ಹೋಗಿದ್ದ?
ಹ್ಮ್.
ಹೇಳ ಬಾ.
ಏ ಅದನ್ನ ವಿಡಿಯೋ ಮಾಡ್ಬೇಕಾ?
ಬಾ ಹೇಳ ಬಾ.
ತಡಿ, ಲುಂಗಿ ಬಿಚ್ಚೈತೆ.
ಲುಂಗಿ ಬಿಚ್ಚಿ, ಲುಂಗಿ ಬಿಚ್ಚಿ ತೋರ್ಸರ್ದಾಗ ಏನೇನ್ ಮಾಡಿ ಬಂದಿರ ಇವತ್ತು? ಕೆಲಸ ಏನೇನ್ ಮಾಡಿ ಬಂದಿ?
ನೀನ್ ಜಲ್ ತುಂಬಿದೆ.
ಹಾ.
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 ನಾನೇನೈತಿ, ಕಾಂಕ್ರೀಟ್ ಎಳ್ದು ಎಳ್ದು ಎಲ್ಲ ಎಣ ಬಿದ್ದೈತ್ನೆ.
ಹಾ.
ಮತ್ತೇನಪ್ಪ, ಬಂದೆ.
ಹಾಂ.
ರೂಮಿಗೆ ಬಂದೆ, 500 ಇಸ್ಕೊಂಡೆ, 200 ಸರ ಕುಡಿದೆ.
ಹಾಂ.
ಕುಡಿಬಾರ್ದು ಮಾಮ.
ಏ, ಕುಡಿಬೇಕು ಮತ್ತೆ.
ಹಾಂ, ಯಾ ಕುಡಿದ್ಯಾ?
200 ಸರ ಕುಡಿದೆ.
ಹಾಂ.
300 ರೇಣುಕ ಕೈ ಕೊಟ್ನೆ.
ಹಾಂ.
ಅದು ಉಗುರು ಕಿತ್ಕೊಂಡು ಹೋಗೈತಿ.
ಹ್ಞೂ.
ಗುಳಿಗೆ ತಗೋಬೇಕಂದ್ರ ಸರ ಕುಡಿದೆ ನಾನು.
ಹ್ಞೂ.
ಒಂದು ಸಂಕಟಕ್ಕೆ ಗುಳಿಗೆನ ತಗೊಂಡಿಲ್ಲ. ಅದು ಉಗುರಿಗೆ ಏನು ಹುಳ ಬೀಳುತ್ತ ಗೊತ್ತಿಲ್ಲ.
ಎದ ಬದುಕಿದ್ದಾರೆ, ಎದಕ್ಕೆ ಬದುಕಿದ್ ಗಡ ಸತ್ತೋಗಿ ಬಿಡತ್ತಾಗ.
ನಾನಂದ್ರೆ ಬಾಣ ತರ್ತ ಮಾಮ, ಬಾಣ ಅನಿಸ್ಬಿಡ್ತೀನಿ. 2000 ರೂಪಾಯಿ ಬಾಣ ಖರ್ಚಾದ್ರ 2000 ರೂಪಾಯಿ ಬಾಣ ಬಾ ಅಂತ ಹೋಗು.
ಅಲ್ಲ, ಈತ 2000 ರೂಪಾಯಿ ಬಾಣ ತರ್ತಾನೆ,
ಹಾಂ.
ಹಾ.
ನೀನ್ 2 ಚೀಲ ಮಂಡಾಳ ತರ್ತಿ.
ಹಾಂ.
ಹಾ, ಮತ್ತೆ ಅದಕ್ಕೆ ನನ್ನಂತ ಪುಣ್ಯಾತ್ಮ ಯಾರದಾರ ದೇಶದ ಮೇಲೆ ಹೇಳು.
ಹ್ಞೂ. ಹ್ಞೂ. 2000 ರೂಪಾಯಿ ಖರ್ಚಾಗ್ತವು ಮಂಡಾಳ ಚೀಲಕ್ಕೆ, ಎಲ್ಲಿದ್ದು ತರಲ್ಲ.
ಹಾ,
ಬಾ ಮಾಮ, ಏನೋ ಚಾಲೆಂಜ್ ವಿಡಿಯೋ ಮಾಡಕತ್ತೇನ?
ಬಾ ಬಾ ಬಾ.
ಸತತ್ನ್ಯಾಗ ಇಬ್ರು ಏನ್ರ ಅದಾರ.
ಏಯ್, ಕೈ ಹಿಡ್ಕೊ ಬಲ್ಲಿ ಅಂತ ಯಾಕೆ ಮಗ ಮುಚ್ಚಿ ಅಂತ ತರಿ ಬಿಡು.
ಹಾಯ್ ಮಾಮ್. ಏ ಇಲ್ಲ ಇಲ್ಲ, ನಮ್ಮ ಮಾಮ. ಬಾ ಬಾ ಮಾಮ.
ನರಿ.
ಇಲ್ಲ ಇಲ್ಲ, ಬಂದ್ ಮಾಡಿ ಬಂದ್ ಮಾಡಿ. ಬಾ ಬಾ.
ಬಾ, ಏನೋ ಚಾಲೆಂಜ್ ವಿಡಿಯೋ ಮಾಡಕತ್ತಿ ಬಾ.
ಬಾ ಬಾ ಇಲ್ಲಿ ಒಂದು ವಿಡಿಯೋ ಮಾಡೋ ಬರ್ರಿ.
ಚಾಲೆಂಜ್ ವಿಡಿಯೋ ಅಲ್ಲ, ಬಾ ಬೇಕಾರ ಡೈರೆಕ್ಟ್ ಮಾಡ ನಂಗೆ ಬಾ.
ಬಾ ಬಾ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕಿರಣ್
ಈಗ
ವಿಡಿಯೋ ಕೊಡ್ತೇನಂತ ನೋಡು.
ಮಾತಾಡ್ತಾ ಇದ್ದೇನೆ.
ಹೇಳಂಗಿದ್ರೆ ಕರೆಕ್ಟ್ ಹೇಳಿ.
ಬಾಲಿ ಇಲ್ಲಿ ಬಾಲಿ, ಎದ್ದು ಬಾಲಿ.
ಹಾಯ್ ಮಾಮ್.
ಹಾಸಿಗೆ ಹಾಸಿಗೆ ಹಾಸಿಗೆ. ಹ್ಞೂ.
ಏ, ಹಾಸಿಗೆಲ್ಲ ಅಂದ್ರ ನಾವಿಲ್ಲ, ನಾವಿಲ್ಲ ಅಂದ್ರೆ ಹಾಸಿಗೆಲ್ಲ ಮಕ್ಕಳ.
ಹಾ ಮಾಮ.
ಹಾಸಿಗೆ ಲವರ್.
ಹಾಸಿಗೆ ಹುಟ್ಟಿ ಬಾ ನೀನು.
ಹಾಸಿಗೆ ಹುಟ್ಟಿ ಬೆಳೆದ ಕಾಸು ಹಾಸಿಗೆ ಬಿಡವಲ್ಲ ಅಲ್ಲಿ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕಿರಣ್ ಶೆಡ್ಲು ಬಾಯ್ ಮಾತಾಡ್ತಾ ಇರೋದು.
ಈಗ ಯಾರು ಮಾಡ್ರ ಮತ್ತೆ?
ಇವತ್ತಿನ ವಿಷಯ ಏನಂದ್ರೆ,
ಕಿರಣ್ ಶೆಟ್ಲು ಬಾಯಿ, ರಘುವೀರ್ ದೇಸಾಯಿ ಅಂತ ದ್ಯಾಸ ಅದ ನನಗೆ. ರಘುವೀರ್ ದೇಸಾಯಿ ದ್ಯಾಸ ಅದ.
ಅಲ್ಲ, ಹೋಗಿ ಮಾಡ್ಕೊಂಡು ಬರಕತ್ತಾನ.
ನೀನು ಹೇಳೋ ಸ್ಟೈಲ್ ಸ್ಟೈಲ್
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕಿರಣ್ ಶೆಡ್ಲು ಬಾಯ್ ಮಾತಾಡ್ತಾ.
ಇದಿಲ್ಲ. ಹಿಂಗೆ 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 ಆಡ್ತಾರಲ್ಲ, ಹಿಂಗೆ ಬಾಕ್ಸದು ಹಿಂಗೆ.
ಹಾಂ ಹಾಂ
ಅದು ನಾಡಂದ್ರೆ ಗೆದ್ದರಿಗೆ 50 ರೂಪಾಯಿ.
ಗೆದ್ದರಿಗೆ 50 ರೂಪಾಯಿ ಟಾಸ್ ಬಿಡೋದಣ್ಣ, ಬರೇ
ಬರೀ 50 ರೂಪಾಯಿ ಅಷ್ಟೆ.
ಏನು
50 ರೂಪಾಯಿ.
ಯಾರು ಗೆತ್ತಾರ ಅವ್ರು.
ಹ್ಞೂ, ನೈಂಟಿ ಎಣ್ಣೆ ಬರ್ತ ಬಾ ಗೆದ್ರ.
ಏನು ಏನು?
ಈಗ ಹಿಂಗಂತ ಹಿಂಗ ಹಿಂಗ ಹಿಂಗ್ ಬಗ್ಸ ಆಟ
ಏ ಬೇಡಪ್ಪ, ಬೇಡ, ಆಗಲ್ಲ.
ಈಗ ಗೆದ್ದರಿಗೆ 50 ರೂಪಾಯಿ.
ಯಾರು ಗೆದ್ದರಿಗೆ 50 ರೂಪಾಯಿ.
ನಾನಂತ್ರ ಗೆದ್ದಲ್ಲ, ಗ್ಯಾರಂಟಿ ಗೊತ್ತೈತೆ ನನಗೆ.
ಟ್ರೈ ಮಾಡು ಮಾಮ, ಟ್ರೈ ಮಾಡು, ಟ್ರೈ ಮಾಡು.
ಏ, ಬರಲ್ಲ ಅಂತ ಹೇಳಂಗಿಲ್ಲ, ಬರ್ಬೇಕ, ಬರ್ತಿದಿ, ಬರ್ಸ್ತೀವಿ ಅಷ್ಟ.
ಏ, ನನ್ನ ಕೈ ಬ್ಯಾನೆ ಆಗೈತೆ ಪಾಪ. ಅದನ್ನ ಆಡಿ ಕಾಸಿ ಅಲ್ಲೇ ಒಂದಿನ ಅವ್ನ ಊಟ ಹಂಗೆ ನೆಟ್ಲ್ ಮಾಡ್ಕೊಂತ ಆಡಿ ಅದು ಗಿರ್ಕೇನೋ ಬ್ಯಾನೆ ಐತೆ.
ಹೌದಲ್ಲ? ಅಯ್ಯ, ಈಗೆಲ್ಲ ಪರಮಾತ್ಮ ಹೊಟ್ಟೆ ತೀರಾಡ್ತಾನ, ಬಾ ಗಡ ಬಾ.
ಈಗ ಬಾ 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 ಬಾ.
ಆಡ್ರಿ ನೀವು.
ಬರ್ಬೇಕು, ಬರ್ತಿದಿ, ಬರ್ಸ್ತೀವಿ ಅಷ್ಟ.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕಿರಣ್ ಶೆಡ್ಲು ಬಾಯ್ ಮಾತಾಡ್ತಾ
ಆಡ್ರ ಆದ್ರೆ ನೋಡ್ತೀನಿ, ಆದ್ರೆ ವಿಡಿಯೋ ಮಾಡ್ಕೊಂತ
ಸಾಕಲೇ ಕೊಡಿ, ಎಷ್ಟೊತ್ತು
ಸಾಗಲಿ
ಹಂಗ ಅನ್ಬೇಕು.
ಫೋನ್ ತಾಯಿ.
ಆಗಲ ಮೂಲ ಕೊಡ್ಬಾರ್ದಲ್ಲಪ್ಪ, ಕೊಟ್ರ
ಕೊಡ್ಬಾರ್ದು.
ಅಲ್ಲ, ವಿಡಿಯೋ ಮಾಡ್ಕೊಂತ ನಾನು ಆದ್ರೆ ಫೋನ್ ಕೊಡ್ರೆ ವಿಡಿಯೋ ಮಾಡ್ತೀನಿ, ಯಾರು ಗೆತ್ತಾರಂತ.
ಬೇರೆ. ಏನು ಮಾಡ್ಕೊಂತಿ? ಹ್ಞೂ. ಕ್ಯಾಮ್ರಾಮ್ಯಾನ್.
ಹ್ಞೂ,
ಹಾಂ, ಕರಿ ಕರಿ, ಆತನ ಕರಿ, ಹೊರಗೆ ಹೋದ್ನಲ್ಲ
ಯಾವತ್ತು ವಿಡಿಯೋ ಮಾತಾಡ್ಕೊತಾನೆ ಕೆಲ್ಸದ ಏನು ಮಾತಾಡ್ಕೊತಾನೆ. ಊರಿಗೆ ಏನಂತಾರೆ?
ನೋಡು. ಅಲ್ಲಿ ಇಲ್ಲಿಗೆ ಬಂದೆವು ಕೊಡಿ. ಈಗ ಆಡ್ಬೇಕಂತದ್ದು ನೀವು ನೋಡಿ ಹಂಗೆ.
ಈಗ ನೀನು
ಹಾಂ,
ಈ ಮನೆ ಬೇಸೈತ್ ಮಾಮ, ವಿಡಿಯೋ ಮಾಡಕ
ಯಾವ ರೀತಿ ಇದು ಅಂದ್ರೆ ಯಾರು ಕಿಟಿ ಕಿಟಿ ಇಲ್ಲ.
ಅವ್ರು ಹೋಗ್ತಾನ.
ನಾವು ಎಲ್ಲರೂ ನಾವು
ಸೌಂಡ್ ಬರಲ್ಲ ಗಾಳಿದು.
ಅವ್ರು
ಎಲ್ಲ ನಾವ.
ಬನ್ನಿ.
ಎದಾಳಿ ಎದೈತೆ ಇಲ್ಲ ಮುಕ್ಲ ಕೈಯ ಕೆಚ್ಚ ಹೋಗಿಲ್ಲ ಅತ್ತಾಗ.
ನಾಳೆ ಕೆಲಸ ಇಲ್ಲ ಅಂತ ಗೊತ್ತಾಗಲ್ಲ.
ಇದಿಂದ
ನೀವಿಬ್ರು ನಾವು ಮೂವರು.
ಏ ಅಷ್ಟೊಂದು ಹಾರ್ಡ್ ಕೆಲಸ ಮಾಡ್ಬೇಡ.
ಅದು ಸಂಗಪ್ಪ ಫೋನ್ ಎತ್ತಲ್ಲ.
ಹಾರ್ಡ್ ಕೆಲಸ ವರ್ಕೌಟ್ ಆಗಲ್ಲ.
ಸಂಗಪ್ಪ ಅಲ್ಲಿ ಕನಕಪ್ಪ ಫೋನ್ ಎತ್ತಲ್ಲ.
ಹಾಂ.
ಎತ್ತನ
ಹ್ಞೂ.
ಏನೋ ಹೇಳಿದ್ನಪ್ಪ ಕೆಲ್ಸ ಇಲ್ಲ ಅಂತ.
ಹ್ಞೂ.
ಕೆಲ್ಸ ಇಲ್ಲ, 5,000 ಅಡ್ವಾನ್ಸ್ ಹಾಕೋಣ ಅಂತ ಕೇಳಿದ್ನ, ಹಾಕ್ತಂತ ಹೇಳೋಣ. ಹಾಕ್ಯಾನ ಫೋನ್ ಹಾಕಿರ್ಬೇಕು. ಬಾ ಮಾಮ, ಏನು ಚಾಲೆಂಜ್?
ಕೆಲಸ ಇಲ್ಲ.
ಕೆಲಸ ಇಲ್ಲ ಅಂತ ಒಂದ ಕಡೆ ಐತಂತ. ನಾಳೆ ಆಯ್ತು ಜನ ಉಳಿತಾರ ಮಾಮ.
ಏ ಮಕ್ಕಂಬಿಟ್ಟೇನು
ಬಸವಂಡಿ ಅಂದ್ರೆ
ಕೆಲ್ಸಕ್ಕೆ ಹಿಂಗಾದ ಆತು, ಏನು ಮಾಡೋದು?
ಬಾ ಮಾಮ, ನೀನು ಕಂಟೆಂಟ್ ಈಗ ನಮಗ.
ತಡ್ಕಂತಿಲ್ಲ, ಏ ತಡ್ಕಂತಿಲ್ಲ ಸ್ವಲ್ಪ.
ಹಾ, ಬಾ ಬಾ ಬಾ, ಹಂಗೆ ಮಾಡ್ಬೇಡ ಬಾ.
ಬಾ ಬಾ, ಜಲ್ದಿ ಬಾ.
ಇರೋದು ಒಂದು ಚಾಟಿಗೊಂದು ಉದಿರೋದೈತ್ ಬಾ.
ಬಿಚ್ತ್ಯಾ?
ಏ ಬೇಡ ಬೇಡ, ತೋರಿಸ್ಬೇಡ, ಕರ್ಮ ನೋಡೋದಾಗಲ್ಲ.
ಹ್ಞೂ.
ಬಾ ಬರ್ರಿ ಬರ್ರಿ, ಕುಂತ್ಕರಿ ಇಲ್ಲೇ. ಇತ್ತಗೊಬ್ರು ಕುಂತ್ರಿ, ಇತ್ತಗೊಬ್ರು ಕುಂತ್ಕರಿ.
ಏಯ್
ಈಗ ಫಸ್ಟಿಗೆ ಯಾರು ಸೋಲ್ತಾರ, ಸೋತ್ ಸೋತಾರ್ದು ಗೆದ್ದು ಗೆದ್ದಾರ್ದು ಆಡಿಸ್ಬೇಕು ಒಟ್ಟ.
ಎಂಥದ್ದು ಎಂತೆಂಥದ್ದು?
50 ರೂಪಾಯಿ ಬರ್ತಾ ಟಾಸ್ಕ್.
50 ರೂಪಾಯಿ, 50 ರೂಪಾಯಿ, 50 ರೂಪಾಯಿ. ಗೆದ್ದರಿಗೆ 50 ರೂಪಾಯಿ ಕೊಡ್ತೈತೆ. ಫಸ್ಟ್ ಎದಾಳೆ, ನೀ ಎದಾಳ.
ಏನಂತ ನಾಲ್ಕು ಮಂದಿಗ ನಾಲ್ಕು.
ಎದಾಳ.
ಯಾರ್ಯಾರಿಗೆ?
ಹಾಂ,
ಏ, ಐದು ಮಂದಿ, ಒಂದು, ಎರಡು, ಮೂರು, ನಾಲ್ಕು, ಐದು ಮಂದಿ.
ಏ ನಾವೆಲ್ಲ ನಾವು ಕೈ
ಏ ಬರ್ಬೇಕು.
ಪೋಸ್ಟ್ ಯಾರ್ಯಾರಿಗೆ?
ಫಸ್ಟಾ?
ಹ್ಞೂ.
ಫಸ್ಟ್ ಸಣ್ಣ ಹುಡ್ರು ಯಾರು?
ಸಣ್ಣ ಹುಡ್ರು ಇಬ್ರು.
ಸಣ್ಣ ಹುಡುಗ ನಿಂತ.
ಸಣ್ಣ ಹುಡುಗ ಮಾಮ.
ಏ ಹಿಂಗೆ ಕೈ ಬಿಡಿಸ್ಬೇಕಂದ್ರೆ ಹಿಂಗ
ಏನು ಮಾಮ, ಸಣ್ಣ ಹುಡ್ರು ಹಾಕ್ಬಿಟ್ರಲ್ಲ ನಿನಗೆ.
ಏನು ಮಾಡಿದ್ಮಮ್ಮ ನೋಡು.
ಏ ಬಿಡೋದು ಬೇಡ, ನಿನಗೆ ಗೆದಿಬೇಕು ನೋಡ್ ಬಾ. ಐತ ಐತ ಬಾ, ಎದ್ದು ಬಾ. ಸರಿ ಅಲ್ಲ ಮತ್ತೆ ಸರಿ.
ಇಲ್ಲ ಇಲ್ಲ ತಗೋ.
ಇಲ್ಲ, ನಿನಗೆ ಗೆದಿಬೇಕು ಗುರುಗಳು.
ಇಲ್ಲ
ಹೊಲ ಹೋಲಿ ಬದು ಅದೇನೋ, ಹೊಲ ಹೋಲಿ ಬದು ಒಳ್ಳೆ ಅವನು, ನೀನೇ ಗೆದಿಬೇಕತ್ತ.
ಆ ಕಡೆ ಕುಂದಿಸ್ಬಿಟ್ರೆ ಈ ಕಡೆ ಕುಂದಿಸ್ಬಿಟ್ರೆ
ಇರ್ಲೇ.
ಯಾವ್ದಸ್ತಲ್ಲಿ
ಹೊಲ ಹೋದಕ್ಕ ಬದು ಒಳ್ಳೆ.
ನಾನು ನಮ್ಮ ಕಿರಣ ಕಡೆ, ನಾನು ಇತ್ತ ಮೇಲೆ ನಂಬಿಕೆ ಇಲ್ಲ ಕಿರಣ ಕಡೆ.
ಹೊಲ ಹೋಗ್ಲಿ ಬದು ಹೋಗ್ಲಿ ಒಳ್ಳೆ. ಕಿರಣ ಕಡೆ. ಅದು ಚಾಲು ಮಾಡಿ, ಚಾಲು ಮಾಡು, ಚಾಲು ಮಾಡಿದೆ.
ಹಾಂ
ನಾ ಕಾಣಕೈತೇನೆ?
ನಮ್ಗೆ ಗೊತ್ತು.
ಚಂದ ಕಾಣಕೈತೇನೆ?
ಹಾಂ ಕಾಣಕ್ಕೆ. ಹಾಂ ರೆಡಿ.
ಚಂದ ಕಾಣಕೈತೇನೆ?
ಓಕೆ, ಆ್ಯಕ್ಷನ್.
ಹಾಂ. ಹಾಂ, ಈಗ ಆಡಿಸ್ತೀವಿ ಬರ್ರಿ. ಬಾ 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 ಬಾ, ಮತ್ತೆ ಕುಂದ್ರ ಬಾ.
ಹಾಂ ಆ್ಯಕ್ಷನ್.
ಏಯ್ ನಾವಲ್ಲಪ್ಪ
ಹಾಂ ಆ್ಯಕ್ಷನ್.
ಏಯ್ ಬಾರು.
ಇಂಥ ಆಟದಾಗಲ್ಲ.
ಏ ಹೋಗು ಅಲ್ಲಿ ಹಂಗೆ ಕೊಂದು ಹೋಗ್ಬೇಕು.
ನೀ ಬರ್ಲಾರಂಗ್ ಮಾಡ್ದ ಬಾ, ಇವನು ಒಬ್ಬ ಬರಂಗ್ ಮಾಡ.
ಹಾಂ, ಅದು ಬರ್ಲಾರ್ದ ಮಾತು.
ಹ್ಞೂ
ಬೇಡ ನಮ್ಗೆ ಬೇಡ.
ಕ್ಯಾಮ್ರಾ ಅಂದ್ರೆ ಅನ್ಸ್ತಪ್ಪ ನಾನು.
ಏ ಇವನೊಬ್ಬ ವಿಡಿಯೋ ಮಾಡ್ತಂತ.
ಏನು ಒಂದಕ್ಕಲ್ಲ 16 ತಕೋತವ ಏನ್ ಬರ್ತೈತಿ?
ಏ ನೀನು ಕೈ ಆಟ, ನೀನು ಕೈ.
ತಕ್ಕೊಂತಾವ.
ಕೈ ಆಟ ನಾ ಮಾಡ್ದ, ನೀನು ಬರಲ್ ತಗ, ಬರಲ್ ತಗ ಹೇಳ್ತಂತ.
ಹ್ಞೂ ಇಲ್ಲ ನಾನು ಹೇಳ್ತಾಗ ಅಲ್ಲಿಗ ನಿನ್ನ ಮಕ ಬಂತಂದ್ರೆ ಹೇಳ್ತ.
ಏ ಆತ ಕ್ಯಾಮ್ರಾ ಬರಲ್ಲಲ್ಲ, ಆತನ ಬಂದ್ ಮಾಡ್ಬಿಡಪ್ಪ, ಸ್ವಲ್ಪ ಬಂದ್ ಮಾಡ್ಬಿಡು,
ಹ್ಞೂ.
ಹಾಂ, ಅದನ್ನ ಬಂದ್ ಮಾಡಿ ಕಟ್ ಮಾಡ್ಲಾ
ಕಟ್ ಮಾಡ್ಬಿಡು, ಕಟ್ ಮಾಡ್ಬಿಡು.
ಅಲ್ಲ ಮಾಮ, ಹೇಳ ಮಾಮ.
ವಾ ವಾ ವಾ, ಕ್ಯಾಮ್ರಾ ಆನ್ ಐತಿಲ್ಲ ಈಗ? ಬಿಡು, ನಾವು ಆಡಂ ಬರ್ರಿ ಮಾ, ಮಾಡಂ ಬಾ.
ಏನು
ಮ್ಯಾಮ್? ಅಲ್ಲಿ ಒಂದ ಹೋಗಿ ನಿಂತಗ ಸಾಕು, ನೀವು ಕುಂತಗ.
ಏಯ್, ನಾವು ಸಣ್ಣ ಹುಡುಗ.
ಏಯ್, ನೀನ್ ಎರಡು ಕೈಲಿ, ನಾ ಒಂದು ಕೈಲಿ.
ಇಲ್ಲ.
ನಾ ಎರಡು ಕೈಲಿ, ನೀನ್ ಎರಡು ಕೈಲಿ. ಏ ಇವನ್ ಹಿಡಿತಿ ಬಾ ಮಾಮ.
ಏ ನನಗೆ ಬರ್ತೇನೆ.
ಏಯ್ ಬರ್ತಾನ ಅಂತ ಕೇಳ್ತಲ್ಲ ಮರಿ.
ಏ ಇಲ್ಲಿ ಗಿರಿಕ್ ಬ್ಯಾನಕವ್ಲಿ
ನೀನ್ ಎರಡು ಕೈಲಿ, ನಾನು ಒಂದು ಕೈಲಿ ಬಾ. ಮತ್ ನೀನ್ ಒಂದ ಕೈಲಿ ಮೀಸಿ ಒಗಿಬೇಡ ನಮ್ಮನ್ನ.
ಹಂಗೆ ಸುಮ್ಮನೆ ಅಂದರೆ ಹಂಗೆ ಸುಮ್ಮನೆ ಹಿಡ್ಕಂತ, ಸುಮ್ಮನೆ ಹಿಡ್ಕಂತ ನಾನು ಅಷ್ಟೇ.
ಸುಮ್ಮನೆ ಸುಮ್ಮನೆ ಆಡಂಬ, ಸುಮ್ಮನೆ ಆಡಂಬ. ನಾವು ಆಡ್ಬೇಕಂತ ಅಲ್ಲಿ ದಿಲ್ಲಿ ಬಂದೀವಿ ಮರಿ.
ಆಟ ಅದೇ ಗೊತ್ತಾಗುತ್ತೆ.
ಸುಮ್ಮನೆ ಹಿಡ್ಕಂತ ನಾನು ಅಷ್ಟೇ.
50 ರೂಪಾಯಿ ಬಟ್ಟು ಕಟ್ಟಿದ್ರೆ ಆಡವಲ್ರಿ ನೀವು.
ಒಂದು 4 ತಾಸು ಆಯ್ತಾ?
ಏ
ಏ, ಕೊಡಿ.
ಸುಮ್ಮನೆ ಹಿಡ್ಕಂತ ಅಷ್ಟೇ.
4 ತಾಸು ಬೇಡ, 5 ತಾಸು
ಗೆದಿಬೇಕು.
ಏ ಗೆದಿಗೆಲ್ಲ.
ಹಿಡ್ಕ ಏನಾಯ್ತು ಅದಿಲ್ಲ, ಒಂದು ತಾಸು ಹೆಚ್ಕೊಂಡು ಮಾಡ್ಕೊಂಬರೋಣ.
ಹ್ಞೂ
ಹಾಂ.
ಹ್ಞೂ.
ಹಾಂ.
ಬಗ್ಸ್.
ಹಾಂ.
ಬಗ್ಸಿದ್ರೆ ಅಲ್ಲಿ 50 ರೂಪಾಯಿ ಇದ್ದಿ.
ಏ, ಅಲ್ಲಿ ರೊಕ್ಕ ಬೇಡ.
ಎಲ್ಲಿ ಮಾಮ?
ಬಗ್ಸ.
ಜೋಡಿಸ್ಬೇಕು ಫಸ್ಟಿಗೆ ಅಲ್ಲಿಗೆ ಇರ್ಕೊಂಬರೋಣ್ರಿ. ಹಾಂ.
ಇದನ್ನ ಕೈ ಊರ್ಬಿಡ್ತಾನೆ.
ಊರ್ಬೋದು ಊರ್ಬೋದು, ಕೈ ಊರು ಅವನು.
ಹಾಂ ಹಾಂ
ಕೈ ಊರು ಎತ್ತು ಬಡ್ದಂದ್ರ.
ಹಾಂ, ಪೆಟ್ರೋಲ್ ಬಂಕ್.
ಹಾಂ ಹಾಂ
ಹಾಂ.
ಪಂದ್ಯ ಚಲುವಾಗಿದೆ.
ಹಾಂ, ಆಯ್ತಾ ಮಾಮ.
ಗೆದ್ದರಿಗೆ 500 ರೂಪಾಯಿ ಬಹುಮಾನವಿದೆ.
ಆಯ್ತಾ.
ರೇ, ಬಾಡಿ ಬಾಡಿ ತೋರ್ಸು.
ಏನು ಮಾಡೋದು, ಬಂದು
ಬಾಡಿ ಮಾಡಿ ಮರಿ, ಸುಮ್ ಸುಮ್ಮನೆ ಚಂದಕ್ಕೆ ಮಾಡಿವಲ್ಲ, ಬಾಡಿ ತೋರ್ಸಕ್ ಮಾಡಿವಲ್ಲ. ಹ್ಞೂ.
ಹಾಂ
ಎದ್ದಳಕೈತಿ ನಮ್ಮಣ್ಣಂದ.
ನಗ್ಬೇಡ್ರ ನಗ್ಬೇಡ್ರ.
ಏನದ ಅದು ಮರಿ ಮಾಡಂದು.
ಹಾಂ.
ಹಾಂ
ಬಾಡಿ ಕಾಣ್ಬೇಕು ನೋಡಿ, ಕಾಣುತ್ತಲ್ಲ. ಹಾಂ.
ಹಾಂ
ಭಾಳ ತಾಡಬಾರ್ದಲ್ಲ.
ಹ್ಞೂ.
ಬಾ ಇತ್ತ ಬಾ, ಜಲ್ದಿ ಬಾ.
ನಾವಲ್ಲಿ ನಾನು ಬರಲ್ಲ.
ಬಾ ಬಾ. ಎರಡು ಕೈಲಿ ಬಾಮ್ಮ, ಎರಡು ಕೈಲಿ ಆಡ, ಎರಡು ಕೈಲಿ ಆಡ.
ಹೆಂಗೆ ಆಡ್ತೀವಿ?
ಎರಡು ಕೈ ಹಾಕಿ ಬಗ್ಸ್ಬೇಕು ಕೊಟ್ರ ನೀನು. ಹೊಟ್ಟೆ ಹತ್ತ ಬಗ್ಸ್ಬೇಕು, 50 ರೂಪಾಯಿ ಗೆದ್ದಿಬೇಕು.
ಈ
90 ಎಣ್ಣೆ ಹೊಡಿಬೇಕು.
ಎರಡು ಕೈಲಿ ಹೆಂಗೆ ಬಗ್ಸಕ್ಕೆ?
ಬೇಕಾದ್ರೆ ಯಾರಿಗೆ ಬೇಕು ಅವ್ರಿಗೆ ನಾವು ಓಡಿಸ್ತಾರ ತಾಯಿ, ನಾವಲ್ಲಿ.
ಏ, ನೀ ಸೋತ್ ಬಿಡಿ ತೊಡಸ್ತಾನಂತ.
ಹಿಂಗೆ ಹಿಡಿದು ಹಿಂಗೆ ಬಗ್ಸ್ಬೇಕೇನ?
ಹಾಂ, ಒಟ್ಟು ಇತ್ತ ನನ್ನ ಕೈ ಇತ್ತ ಹಚ್ಬೇಕು, ಹೆಂಗಾರ ಹಚ್ಚ ನೀನು. ಎದ್ದು ಕುದಾಗಿ ಬಿಡತ್ತೆ. ಹಾಂ, ಎರಡು ಕೈಲಿ.
ಫೋನ್ ಬಂತು.
ನರಿಯ ನರಿ ಯಾ.
ಹಾಂ, ಬಗ್ಸ.
ಕೈ ಎದ್ದೇಳ್ದವನ ಮೊದಲು.
ಏನು
ಒಟ್ಟು ಹೆಂಗ ಒಂದು ಬಗ್ಸ್, ಹೆಂಗಾರ ಬಗ್ಸ.
ಹಾಂ.
ಹಾಂ.
ಹಲೋ.
ಬಗ್
ಬಗ್ಸ.
ಹಲೋ.
ಬಗ್ಸ ಮರೆ, ಬಗ್ತೈತೆ.
ಬಗ್ಗೆ.
ಆಗ
ಬಗ್ತೈತಿ, ನಿನ್ನಿಂದ ಆಗ್ಲಾರ್ದ ಯಾವ್ದೈತಿ ಮತ್ತೆ ನಮ್ದು ಬೀಚ್ ಹೋಗ್ಬಿಡ್ತಿದ್ದೆ.
ಇಲ್ಲಿ ಅದೇನು ಆಟ ಆಡ್ತಿದ್ದಾರೆ.
ಬಗ್ಸ್ ಬಗ್ಸ್ ಬಗ್ಸ, ಆಗ್ತಾ ಬಗ್ಸ.
ತಡೀಲಿ, ಒಂದು ಏನು ರೊಕ್ಕ.
ಇಲ್ಲ, ವ್ಯತ್ಯಾಸ ಆಗುತ್ತೆ. ಈಗ ಕುಡ್ದಿರ್ತಿಲ್ಲ
ಹಾಂ, ಇಲ್ಲಾಂದ್ರ ಬೀಚ್ ಹೋಗ್ಬಿಡ್ತಿದ್ದ.
ನೋಡ.
ಬಾಬಾ ಕಿರಣ, ಬಾಲಿ.
ಅಯ್, ಸಣ್ಣ ಹುಡುಗ ಇಲ್ಲಿ ಆಡ್ರಿ.
ಕುಡ್ದಿರ್ತಿಲ್ಲ ಎಡ್ಡತನ.
ಬಾ ಮಾಮ. ಏ, ಕ್ಯಾಮ್ರಾ ಆಫ್ ಮಾಡ್ಬಿಡಪ್ಪ, ಮಾಮ ಕೂಡ ಸ್ವಲ್ಪ ಮಾಡ್ಬಿಡಪ್ಪ. ಬಾ ಮಾಮ.
ಕುಡ್ದಿರ್ತಿ, ಕುಡ್ಲಾರ್ದತ್ನಾಗ ಆಗ್ಬೇಕದು.
ಬಾ. ನಾ ಏ ಕ್ಯಾಮ್ರಾ ಹಿಡ್ಕಲಿ, ಹಿಡ್ಕ, ನಾನು ಮಾಡ್ತೀವಿ.
ಹ್ಮ್.
ಬರ್ರಿ.
ಏ, ನಾವ್ ಅಲ್ಲಪ್ಪ.
ಅವನು 56 ಕೆಜಿ.
ಏ, ಅಣ್ಣ ತಮ್ಮ ಆತ.
ಏ, ಅಣ್ಣ ತಮ್ಮ ಮಾಡ್ಬೇಕು, ಸುಮ್ಮನೆ ಜಗಳ ಆಡ್ಬೇಕು.
ಏ ಬೇಡ.
ಅಣ್ಣ ತಮ್ಮ ಗೊತ್ತಿಲ್ಲ ನನಗೆ. ಅವ್ನು 56 ಕೆಜಿ, ನಾನು 51 ಕೆಜಿ.
ಮಾಮ ಬಾ ಮಾಮ, ವಿಡಿಯೋ ಮಾಡಲ್ವಾ?
ಯಾರ್ಲೆ ಫೋನ್ ಮಾಡೋದು?
ಬರ್ತಿಲ್ಲ. ಏ ನಿಮ್ಮ ಬಾ ಬಾ ಬಾ. ಬಾ ಮಾಮ, ಬಾ ಮಾಮ. ಹಾಗಿದೆ ಇಲ್ಲ, ಕ್ಯಾಮ್ರಾ ಮುಂದೆ ಬರಲ್ಲ ಅಂದ್ರೆ ನಿಂಗೆ ಮಾಡ್ಬೇಕು ಅಲ್ವಾ?
ಏಯ್.
ಈತ ನಮ್ಮ ಮಾಮ, ಮಗಳು ಕೊಡೋದು ಈತ.
ಸೂಪರ್ hero, super smart, smart ಸ್ಮಾರ್ಟ್ ದಿಕ್ತಾ है ना? ಹೀರೋ ಹೇ,
ಸದ್ಯ
ಹೀರೋ
ಸ್ಮಾರ್ಟ್ ದಿಕ್ತಾ है ना?
ಕುಡ್ಕಣಕ.
ಮಾಮ, ನಿನ್ನ ಹೀರೋ ಪಾತ್ರ ಮಾಡಿಬಿಡಮ್ಮ ಇದ್ರಾಗ, ಬ್ಲಾಗ್ನಾಗ.
ಹೌದಾ?
ಬ್ಲಾಗ್ನಾಗ ಹೀರೋ ಪಾತ್ರ ಮಾಡಿಬಿಡ್ತೀನಿ.
ಹ್ಞೂ, ಗೊತ್ತಾಯ್ತು ನನಗೆ. ಸರ್ಕಿಲ್ಲಿ ಕೈ ಬಿಡು.
ಇಲ್ಲ ಇಲ್ಲ, ಹಂಗೆ ಮಾಡಂಗಿಲ್ಲ ಮಾಮ. ಈತಗ KGF ಮೂವಿದು ಇದು ಬರ್ತಾನ, ಡಾ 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 ಡೋ
ಸೋರ ಚಿತ್ತ ಸೋರ. ಹಾ,
ಅಲ್ಲ, ಹಿಂಗ
ಅದಿಡ.
ಅದಿಟ್ಬಿಡಪ್ಪ.
ಅದಿಡ.
ನೈರಿ ಹಂಗಲ್ಲ, ಹಿಂಗ್ ಹಿಡ್ಕೊಂಡು ಉಪ್ಪು ಕೊಡಂಗ್ ಮಾಡ.
ಸರ್ಕಿಲ್ಲಿ.
ಸರಿ ಸರಿ ಬಾಬಾ, ಆಡ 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 ಆಡಕೈತೆ ಸುಮ್ಮನೆ.
ಹಿಡ್ಕ ಈಗ ಹಗ್ಗ.
ಹೌದು.
ಬರ್ಲಿ ಬರ್ಲಿ ನಾನು ಬರ್ಲಿ.
ಗೊತ್ತಿಲ್ಲ. ಏಯ್ ಹನುಮ,
ಇಲ್ಲ ಇಲ್ಲ, ಬರಲ್ಲ ಮಾಮ.
ಅದಂಗ ಆಡ್ತೀನಿ.
ನಮ್ಗೆ ಆಡಕ್ಕೆ ಬರಗಲ್ಲ ಅದ.
ನೀನ್ ಅಲ್ಲ, ನಿನಗೆ ಬರಲ್ಲ.
ಏ.
ಆಡಕ್ಕೆ
ಅದು ಸಂಬಂಧ
ಕ್ಯಾಮರಾ ನಿನ್ಗೆ ಇಡಲ್ಲ.
ಬರಗಲ್ಲ ಮತ್ತೆ ಆ ಕಡೆ ಈ ಕಡೆ ಆಡಕ್ಕೆ ಬರಲ್ಲ ಏನಿಲ್ಲ ನಮ್ಗೆ.
ಬಾ.
ನೀ ಇದ್ರಾಗ ಬರಲ್ಲ ತಗ.
ನಾನು ಹುಡುಗ ಬೇಡ, ಹುಡುಗನ ಕಡೆ ಬೇಡ, ಮನೆಯ ಕಡೆ ಬೇಡ.
ಆಡಕ್ಕೆ ಬರಗಲ್ಲ ನನಗೆ, ಹಂಗಾಗಿ ನನ್ಗೆ ಗೊತ್ತಿಲ್ಲ.
ಅಯ್ಯೋ, ನಿನಗೆ ಆಡಕ್ ಬರಂಗಿಲ್ಲ ನಿನಗ.
ಇದ ಫಸ್ಟ್ ನಾನು
ಏಯ್, ಅವನ್ ಬಗ್ಸ್ಬೋದ, ಕುಡ್ದಿರ್ತೀವಿ, ಅದಕ್ಕೆ ಸುಮ್ಮನೆ ಕಮ್ಮಿ.
ಹಾ, ಅದು ಸುಮ್ಮನೆ ಬಿಟ್ಟಾನ, ಇಲ್ಲಾಂದ್ರೆ ಆತನ ಮೇಯ್ತು ಹೋಗಿದ್ದ ಬೇಸ್ ನನ್ನ.
ಕುಡ್ದಿರ್ತಾರೆ ಅದು ಗೊತ್ತಿಲ್ಲ ನನಗೆ, ಇದ್ರ ಬಗ್ಗೆನೇ ಗೊತ್ತಿಲ್ಲ ನನಗೆ. ಈಗ ಇದು ಮಾಡಕತ್ತೀವಿ ನೋಡು.
ಹಿಂಗೆ ಹಿಡ್ಕೊಳದಪ್ಪ, ಅವ್ನು ಬಗ್ಸೋದಾಗಲ್ಲ.
ಇನ್ನು ಇವನ್ ಬಗ್ಸೋದಾಗಲ್ಲ.
ಏಯ್, ಎಲ್ಲರ ಹಿಂಗಂದ್ ಬಿಡ ಮಾಮ.
ಇಲ್ಲ, ಇವನ್ ಬಗ್ಸೋದಾಗಲ್ಲ.
ಇತ್ತಾಗ ನಾ ಟಚ್ ಮಾಡ್ತೆ ಹಿಂಗೆ, ಇತ್ತಾಗ ನೀ ಟಚ್ ಮಾಡಿಸ್ಬೇಕು.
ಹ್ಞೂ
ಇತ್ತ ನಾ ನೀ ಇತ್ತ ಟಚ್ ಮಾಡ್ಸಕ್ ನೀ ಬಿಡ್ಬಾರ್ದು, ಇತ್ತ ಟಚ್ ಮಾಡ್ಸಕ್ ನಾ ಬಿಡಂಗಿಲ್ಲ.
ಹ್ಞೂ ಗೊತ್ತಿಲ್ಲ ಅದು ಹೆಂಗೆ ಏನು
ಹಿಡ್ಕ ಹೇಳ್ದನ.
ಏ ಹಿಡ್ಕ ಬೇಸೆ, ಅತ್ತ ತಪ್ಪ ಅವನ ಕೈ,
ಈ ಟ್ರೈಲ್ ಒಂದ್ಸರಿ ಟ್ರೈಲ್ ತೋರಿಸ್ಬಿಡ್ತನ. ಬಗ್ಸ್, ಗಟ್ಟಿ ಬಗ್ಸ್.
ಅವನ ಕೈ ತಪ್ಪಿಸು, ಅತ್ತ ತಪ್ಪು ನೀನ.
ತಡಿ. ಹಾಂ, ಹಿಂಗೆ ಟಚ್ ಆತ ನಾಗೆ ಇದ್ದೆ.
ಗೊತ್ತಿಲ್ಲ ಹಂಗನ.
ಹಾಂ,
ಏಯ್ ನಿಂದ್ಗ ಇದೆಷ್ಟೈತಿ, ನಂದು ಇದೆಷ್ಟೈತಿ ನೋಡ್ಲೆ.
ಏ ನಾ ತೋರ್ಸಕತ್ತೀನಿ ಅದ್ರ ವಿಡಿಯೋದಾಗ ಮತ್ತೆ ಮಾಡಿರ್ತೀವಿ ಕಷ್ಟ.
ಅತ್ತ ತಪ್ಪ ಅವನ ಕೈ.
ಏಯ್ ಆಗ್ಬೇಕಲ್ಲ ನೀನು ನಂಬಿ ಯಾರ್ಯಾದಲ್ರಿ ಯಾವ ಮುದಿರ ಯಾರು
ಏ ಆಗತ್ತ, ಏಯ್ ಆಗತ್ತ.
ಮುದತ್ತ ಮುದತ್ತ
ಇನ್ನು ನನಕಿನ ವಯಸ್ಸಾಗೈತೆ ನಿನಗೆ,
ಎರಡು ಮಕ್ಳ
ಮಾಮ ಮುದೇತಂತ ಹೇಳ್ಬೇಡ, ನಾನ್ ನಂಬಲ್ಲ, ನಾ ನಂಬಲ್ಲ.
ಎರಡು ಮಕ್ಳ ತಂದು
ಇವ್ರು ನಂಬಿದ್ರು ನಂಬಬೋದು, ನಾ ನಂಬಲ್ಲ.
ತಗ ತಗ, ಮುದತ್ತ ಮುದತ್ತ ತಗಾರ.
ನನಕಿನ ವಯಸ್ಸಾಗೈತೆ ನಿನಗೆ.
ಆಗಲ್ಲ.
ಹಾಂ
ನಾನು ಬಗ್ಸ್ನ ಅವನು ಬಾ, ಅವ್ನು ಸರಿ ಕೊಡ್ಲಿಲ್ಲ ಇನ್ನು ಇವನ್ನ ದಬ್ಬಗಲ್ಲ.
ಹಾಂ ಹಾಂ, ಟ್ರೈಲ್ ಬಗೆಹರಿತಪ್ಪ ಇದು ರಿಯಲ್ಲ. ಹಾಂ,
ದಬ್ಬ ಬಿಡ್ಬೇಡ,
ಕಸ ಐತಪ್ಪ, ಒಟ್ಟು ಹಿಡ್ಕಂತೈತೆ ಅದ್ರಂತಿದೆ. ಹಾಂ ಹಾಂ, ಕೈ ಹತ್ತಬಾರ್ದು. ಇರ್ತೇವೆ ಇರ್ತದೆ ಯಾರು ಗೆದ್ದಿಲ್ಲ.
ಕೈ ಚಟ್ ಅಂತ ಯಾರ ಕಸಬದ್ದಲ್ಲ ಯಾರು ಕಸಬಲ್ಲ ಯಾರು ಗೊತ್ತಾಗಲ್ಲ.
ಹಾಂ, ನನ್ನ ಬಗ್ಸಲ್ಲ ಅಂತ ಅವನೇನು ಬಗ್ಸ್ತೀನಿ ನೀನು.
ಆಗಲ್ಲ. ನಾನು ಹೇಳ್ದ್ನಲ್ಲ ಆಗಲ್ಲ,
ಏ ನನ್ನಿಂದ ಆಗಲ್ಲಪ್ಪ ಅದು ಆಡಕ್
ಇಷ್ಟ ನಂದು
ಆಡಕ್ಕೆ ಬರಲ್ಲ ಅಂತ ನಾ ಹೇಳಕತ್ತೀನಿ.
ನನ್ನಿಂದ ಆಡಕ್ ಬರಲ್ಲ.
ನನಗೆ ಆಡಕ್
ನೀವೆಲ್ಲ ಆಡಿರಿ, ರೂಢ ಐತಿ.
ಏ ಇಲ್ಲಪ್ಪ,
ಎಲ್ಲ ತೋರಿಸ್ತೇವೆ ಬರೈತೆ ಮತ್ತೆ.
ಹಿಡ್ಕರ್ ಹಿಡ್ಕರಿ, ಯಾರು ಸೋಲಲ್ಲ.
ಯಾರು ಸೋಲಿಲ್ಲ.
ಹ್ಞೂ ಏ ಹಿಡ್ಕ
ಬರಗಲ್ಲ ನನಗದು, ಬರಗಲ್ಲ ಹೋಗು.
ಏ ಬರ್ತ್ ಬರ್ತ್ ಬರ್ತ ಗಿಡಕ.
ಬಗ್ಸು.
ಬಗ್ಸೋ, ನಿನ್ನಿಂದ ಆಗ್ಲಾರ್ದ ಯಾವ್ದೈತಿ?
ಹಾಂ
ಅಪ್ಪ ಮೊಣಕೈ ಏನಿಂದಲ್ಲ ನಾಳೆ ಚೀಲ ಬರೋದು
ಹ್ಞೂ ತಗೋ, ಚಾದರಕ್ಕೆ ಬೇಸ್ ದಪ್ಪನೇ ಐಕೆ.
ನಾನು ಎಲ್ಲಿತ್ತೆ, ನಾನು ಎಲ್ಲಿ
ಆಗಲ್ಲ ಮಾಮ. ಅಣ್ಣ ಮಾಮನ್ ನೋಡ ಮತ್ತೆ ಏನು ಹೇಳಕಂತ, ಮತ್ತೆ ಏನು ಹೇಳ್ಬೇಕು?
ಮಾವ ಅಣ್ಣ ಅದ.
ಆಗಲ್ಲಪ್ಪ ಅಂತಂದ್ರೆ ಹುಡುಗ
ನಾನು ಹಿಡ್ಕೊಂಡಿಲ್ಲ. ಹಾಂ ಹಾಂ,
ಯಾಕೆ ಮನಸ್ಸ ಅತ್ತ ಬಗ್ಸ್ ಕೈ.
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ದಬ್ಬಿಡು ಒಮ್ಮೆಗೆ.
ಬಲ್ಸು ಇಲ್ಲೇ ಗಾನ ತಗೋ, ಆದ್ರೆ ಗಟ್ಟಿ ಬಗ್ಸ್ತಾನಪ್ಪ.
ಮತ್ತೆ ನಾನು ಕೈ ಬೇನೆ ಆಗೋದಕ್ಕೆ ಸುಮ್ಮನೆ ಸೊರ ಬಿಡಲ್ಲ ನಾನು. ಯಾಕೆ?
ಚಟ್ ಚಟ್ ಅಂತಂದ್ರೆ ನಾನು. ಹಾಂ ಹಾಂ, ರೆಡಿ ಸ್ಟಾರ್ಟ್. ಭಾಳ ಆತಲ್ಲ, ಟೈಮ್ ಆತಲ್ಲ.
ಹಾಂ ಹಾಂ, ಆಯ್ತು, ಭಾಳ ಆತದ.
ರೆಡಿ ಸ್ಟಾರ್ಟ್ ಗೋ. ಹಾಂ.
ಹ್ಞೂ.
ಐ.
ಬಲಿ ಬಲಿ ಆಡ ಬಲಿ.
ಐ ನಾವು ಹಂಗೆ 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 ಹಂಗೆ.
ನೋಡಿ, ಏನಂದ ಕೈ
ಸರಿ ಸರಿ, ಹಂಚ್ಕೊಂತಾರ ವಿಡಿಯೋ ಇದು ಇದಕ್ಕಂತ.
ಈಗ ಏನು ಗೊತ್ತ?
ಬಾಡಿ ಬಿಲ್ಡರ್ ಕಿರಣ್ ವರ್ಸಸ್ ನಾನೇನು?
ಅದು ಯಾಪನಿಗೆ.
ಹಾಂ, ನರೇಶ್. ಎಸ್ ಎಸ್ ನರೇಶ್ ಬಾ.
ಪಟಕನ ಮುರಿದ ತಿಂದಡಿ ಕೋಳಿ ಹಾಲು ಮುರಿದಂಗ ಅಲ್ಲ, ಕೋಳಿ ಹಾಲು ಬ್ಯಾಂಗ್ ಮುರಿದೈತಲ್ಲ, ಹಿಂಗ ಬಾಯಾಗ ಇಟ್ಕೊಂಡು ಹಿಂಗೆ ಕಡ್ದು ಕಟ್ಟೆನ ಚಟ್ ಅಂತೈತಿ ನೋಡಿ ಕೋಳಿ ಹಾಲು ಹಂಗಾಗಿ ತಿಂದಡಿ ಒಂದು.
ಏ, ನಂದು ಮುರಿತಾನ ಆಗೈತವ, ಗಟ್ಟಿ ಅದ ಸಣ್ಣ.
ಹಾಂ, ನೋಡಿ ನೋಡು, ಆ್ಯಕ್ಷನ್ ಆ್ಯಕ್ಷನ್.
ಹಾಂ ಹಾಂ,
ಹಾಂ
ಬಗ್ಸಾರ ಬಗ್ಸಲ್ಲ ಏನು ಬಗ್ಸಲ್ಲ ಸ್ವಲ್ಪ. ಹಾಂ, ರೆಡಿ ಸ್ಟಾರ್ಟ್. 50 ರೂಪಾಯಿ ಇದ್ದೆ ಇಲ್ಲಿ.
ಹಾಂ ಹಾಂ, ಸ್ಟಾರ್ಟಿಂಗ್.
ಗೆದ್ದರಿಗೆ 50 ರೂಪಾಯಿ. ನೋಡಗ, ಬಗ್ಸಲ್ಲ.
ಹಂಗೆ ಆಡ್ತಿರಲ್ಲ ನೀವು.
ಎರಡು ಕೈಲಿ ಬಗ್ಸ.
ಆಡೋರು ಕೂಡ ಆಡ್ತೀರಾ?
ಹಾಂ,
ಹಾಂ, ಸಣ್ಣ ಹುಡ್ರು ಕೂಡ ಏನೋ ಮುದಿಯರು ಕೂಡ ಆಡ್ತಿರಲ್ಲ ಸ್ವಲ್ಪರ.
ಇವನು ಆಡ್ತಾನೆ,
ನೀವು ಮುಜಾರ, ನೀವು ಮಕ್ಕ ನಡಿಕೆದಾರ ಕನ್ನಡ ಮುಜಾರ ನೀವು.
ಇವನು ಆಡ್ತಾನೆ
ತೋರ್ಸಪ್ಪ ಸ್ವಲ್ಪ ಈ ಕಡೆ ಮಗ ತೋರ್ಸಿ ಇಬ್ಬರನ್ನ. ಮುದಿಯರು ಏನು ಹರಿದ್ರಂತಾರಂತ.
ಅಲ್ಲ, ಇವನು ಆಡ್ತಾನೆ. ಆಡ್ರು ಬಿಡಲ್ಲ, ಎಂಥ ಆಟಗಾರಿದ್ರು ಆಡ್ತಾನೆ.
ನೀನು ಇವನ್ ಕೂಡ ಆಡ್ಬಿಡು ನೋಡಮ್ಮ.
ಹ್ಞೂ.
ಆ ಹುಡುಗನ್ ಬಗ್ಸಲ್ಲೇನ ಮತ್ತೆ ಹೇಳ್ತಾನೆ ಬೇಡ, ಹುಡುಗ ವೇಟ್ ಅದನ.
ಕಿರಣ ಬಿಡಪ್ಪ, ಕಿರಣ ಬಿಡು. ಅದು ಯಾವ ತತ್ತಿಗ ಅಲ್ಲಿ ಕಾಣುತ್ತೆ ನೋಡ, ಲೆಗ್ ಪೀಸ್ ಕಾಣುತ್ತೆ ಅಲ್ಲಿ.
ಬಾರಪ್ಪ. ಏ ಅನು ಅನು ಸೋಲ್ಸ್ಬಿಡ್ನಿ ರಾಜ.
ಬೇಡ.
ಏ ಅನು ಅನು ವಿಡಿಯೋ ಮಾಡಲ್ತಾಗ, ನಾ ವಿಡಿಯೋ ಮಾಡಲ್ ತಗ ಆತ ಬಂದ್ ಮಾಡ್ಬಿಡು.
ಮಾವೆಲ್ಲಿ ನಾವೆಲ್ಲಿ? ಏ ಮಾವೆಲ್ಲಿ ನಾವೆಲ್ಲಿ?
ನಾವು ನಾವು ಕುಡಿದ್ವಿ ಕುಡಿದ್ವಿ, ಬೇಡ ನೋಡೋಣ.
ನಮ್ಗ ಮಾವಿಗೆ ಸಮ ಆಗಲ್ಲ. ಅವರು ಡಬಲ್ ಅದಾರಪ್ಪ, ನಾವು ಸಿಂಗಲ್ ಇದೀವಿ.
ನಾನು ಮಾಡಿದ್ದೆ, ಸ್ವಲ್ಪ ವಿಡಿಯೋ ಮಾಡಿ.
ಏ ಇಲ್ಲ ಇಲ್ಲ, ಮಾಡಲ್ಲಪ್ಪ.
ಅಂತ ನಾ ವಿಡಿಯೋ ಮಾಡ್ತಂತ.
ಬಲಿ ಹಂಗ ಹಂಗ ಆಡ ಬಲ್ಲಿ, ಹಂಗ ಆಡ ಬಲ್ಲಿ, ಸುಮ್ಮನೆ
ಏಯ್.
ಇಲ್ಲ ಇಲ್ಲ, ಆಡಲ್ಲ ಆಡಲ್ಲ, ಬೇಡ
ಬಲಿ.
ಏ ಬೇಡ,
ಬೇಡ. ಇಲ್ಲ ಕಿರಣ, ನಾವು ಆಡ್ತೀವಿ ಸರಿ.
ಹ್ಞೂ.
ಕಿರಣ ನೀವು ಆಡ್ರಿ ಸರಿ.
ಬಲ್ಲಿ ಹಂಗ ಆಡಂಬಲ್ಲಿ ಟ್ರೈ ಮಾಡಮ್ಮ, ನಮ್ಮಿಂದ ಆಡಕ್ ಬರಲ್ಲ.
ಆದ್ರೆ ನನ್ನ ನಾನು ಸ್ವಲ್ಪ ಕೈ ಹಿಡುತ್ತೆ.
ಹನುಮಗ ಹನುಮನ ಆದ್ರೂ ಬಗ್ಸ್ತೀನಿ, ನನ್ನಾದ್ರೂ ಬಗ್ಸಲ್ಲ ಅದು.
ಏ ಇಲ್ಲ, ಏನಿಲ್ಲ
ಅದು
ಏ ನೀನು ನಿನ್ನ ಬಾನ್ ಕೊಡ್ಲಿಲ್ಲ ಅಂದ್ರೆ ನಿಂದ ಹಬ್ಬ ನಾವೊಂದು ಹಬ್ಬ.
ಹಾಂ ಆಗಲ್ಲ ಹಂಗೆ.
ಹಿಂಗನ ನಮ್ಗೆ ಗೊತ್ತಿಲ್ಲ, ಹೇಳ್ಕೊಡ್ರಿ ಸ್ವಲ್ಪ. ಹಿಂಗ ಅಲ್ಲೇ ಕಿರಣ
ನಿಂದ ಹಬ್ಬದ ನಾನು ಕೊಡ್ಲಿಲ್ಲ ಅಂದ್ರೆ
ಗೊತ್ತಿಲ್ಲ.
ಇಷ್ಟೊತ್ತನ ಆಡಿದೆ ದನಕ.
ದಬ್ಬಿದಪ್ಪ ನೀನೆಲ್ಲರೂ.
ಸ್ಟಾರ್ಟಾ ಮಾಮ? ಹೇಳ್ಬೇಕು ನೀನೇ ಇದು.
ಹಾಂ, ಆ್ಯಕ್ಷನ್.
ತಡಿ, ನಾ ಇದೀನಿ. ಏಯ್ ತಡಿ, ನಾನು ಹಾಕಿದ್ದೀನಿ ಇಲ್ಲಿ ಆಟ ಆಡಕ್ಕಿದ್ದೀನಿ. Ready start start. ಯವ್ವ, ಸಣ್ಣ ಇಟ್ಟಲ್ಲ ಮರಿ ಇದು.
ಸ್ಟಾರ್ಟ್ ಸ್ಟಾರ್ಟ್ ಅಂದ್ರೆ ಏನದ?
ಹಾಂ
ಯಾ ಆನ ಮನೇಲಿ ಬಿಡಿದೆ ಅಪ್ಪು ಚೊರ್ರದೈತಿ.
Ready 1 2 3
ಏ, ನಮ್ಮ ಸ್ಟೈಲ್ನಾಗ ಹಂಗ ಅನ್ನೋದು ನಾವು.
ಅಲ್ಲಿ ನೋಡು, ಅಲ್ಲಿ, ಇಲ್ಲೆಲ್ಲ.
ಏ, ಅಲ್ಲಿ ನೋಡ, ಅಲ್ಲಿ ಅದು ಇದ್ದಂಗೆ ಅದು ಇರ್ತೈತಿ. ಲೈವ್ ಆಗಿ ನೋಡ್ಬೇಕು ನಾವು ಏನಿದ್ರೆ.
ಲವಿಗೆ ಹಾಕಿದೇನ ಅದನ್ನ?
ಏ, ಲೈವ್ ಹಾಕಿಲ್ಲ, ನಾವು ಲೈವ್ ಆಗಿ ನೋಡ್ಬೇಕು.
ಆಯ್ತು, ಬಂದಿರ್ತಿ ನೆಲ ಮುಡಿತೀನಿ.
ಏ, ಟಚ್ ಆಗಿಲ್ಲನಾ?
ಆಯ್ತು ಬಿಡ, ಆಯ್ತು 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 ಆಯ್ತು.
ಟಚ್ ಆಗಿಲ್ಲ. ಎರಡು ಕೈಲಿ, ಎರಡು ಕೈಲಪ್ಪ. ಕಿರಣ ಸಣ್ಣವತ್ತನ.
ಅವನು ಹೆಂಗದನ?
ಹಾಂ, ಎರಡು ಕೈಲಿ, ಎರಡು ಕೈಲಿ. ಏ, ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ಐತಿ.
ಎರಡು ಕೈಲಿ, ಎರಡು ಕೈಲಿ ಬಲ್ಲಿ, ಎರಡು ಕೈಲಿ. ಏ, ಆಗತ್ ಬಲ್ಲಿ, ಎರಡು ಕೈಲಿ.
ಅಯ್ಯಪ್ಪ, ಎರಡು ಕೈಲಿ ಅಂದ್ರೆ ಆಗ ಬಡಿ.
ಆಗತ್ತ ಆಗತ್ತ.
ಹಾಂ, ಸುಮ್ಮನೆ ನಾನು ಹಿಡ್ಕೊಂಡು ಹಂಗೆ ಸುಮ್ಮನೆ ಸೋಕಿ.
ಹಿಡಿತಾ?
ಹಾಂ, ಹೋಗ್ ಹೋಗ್ ಹೋಗ್.
ಹನುಮನ್ ಹಿಡಿತಾ?
ಹ್ಞೂ.
ಹಿಡಿ.
ಅಲ್ಲ, ಹಂಗೆ ಸುಮ್ಮನೆ
ಎರಡು ಕೈಲಿ
ಮಾವ ಡಬಲ್ ಅದನಪ್ಪ. ಅಮ್ಮದಳ ಒಳಗ,
ಸೋಕಿ.
ಒಳಗ.
ನಾನೇನು ಸಿಂಗಲ್ ಇದೀನಿ, ನನ್ನಿಂದ ಆಗಲ್ಲ.
ಅಮ್ಮ ಇರಲ್ಲ ಅಲ್ಲ, ಅಮ್ಮ ಇದ್ರನ ನಿನ್ ಬಗ್ಸಗಲ್ಲ ಇನ್ನು ಅವನ್ ಬೇಕಾದ್ರೆ ದಬ್ತೀನಿ.
ಇಲ್ಲ ಮಾಮ, ನಾ ಈಗ ಎಲ್ಲ ಆರಾಮಲ್ಲ ಹುಡುಗ, ಮೆತ್ತಗಾಗಿ.
ಆಯ್ತಾ? ಹ್ಞೂ
ಹ್ಞೂ, ರೆಡಿ.
ಇಂತ ಇಂತ ಕುಯ್
ಸರಿ ಸರಿ.
ಹ್ಞೂ.
ಬೇಲೆ ಬೋದ.
ರೆಡಿ.
ಸ್ಟಾರ್ಟ್. ಯಾರು ಬಗ್ಸ್ರು? ಒಬ್ರು ಬಗ್ಸೋಡ್ರ ಹಿಡ್ಕೊಂಡ್ ನಿಂತೀರಿ ಏನದನ್ನ? ಉಸಿರು ಬಿಡ್ಬಾರ್ದು, ಬಿಟ್ಬಿಡ್ತಾನೆ, ಸಟಕ್ಕನ ಬಿಟ್ಬಿಡ್ತಾನೆ.
ಗೆದ್ದ.
ನಕ್ಬಿಟ್ನಾತ, ನಗ್ಲಿದ್ರೆ ಬಿಡ್ತಿದ್ದಿಲ್ಲ.
ಏ, ಅವನ್ ಬಗ್ಸಗಲ್ಲ, ಸತ್ರ ಬಗ್ಸಗಲ್ಲ ಅವನು.
ಹಿಡ್ಕ, ಇದೊಂದು ಏಟ್ ಹಿಡ್ಕ.
ಯಾರನ್ನ?
ನೀವಾಗ ನೀವು ತಿಳಿಯಪ್ಪ, ಒಂದ್ ಚಾಲೆಂಜ್. ಅಣ್ಣ ತಮ್ಮ ಇಬ್ರು ಸೇರಿ ಬಗ್ಸಿ ಬಿಡ್ರಿ, 50 ರೂಪಾಯಿ ಇಟ್ಬಿಡ್ತೀವಿ ಹಿಂಗ.
ಏ, ಇಲ್ಲ ಇಲ್ಲ, ಆಗತ್ತ ಆಗತ್ತ ಮಾಮ, ಅವತ್ತ ಸಾಕು.
ಹಿಡಿ. ಬಗ್ಸ್ತೀರಾ ಇಬ್ರು?
ಏ, ಇವನ್ ಬಗ್ಸ್ ಇನ್ನು ಅವನ್ ಬೇಕಾರೆ ಹೇಳ, ನಾನು ಎಣ್ಣೆ ಹೊಡ್ಲಿಲ್ಲ ಅಂದ್ರ ಅವನ್ ಕೈ ದಬ್ತೀನಿ.
ಏ, ಅದು ಸುಳ್ಳು. ಅಲ್ಲಿ ಅಲ್ಲಿ ಐತಪ್ಪ ಜಿಮ್ ಬಾಡಿ ಅದು, ಇದು ದಮ್ ಬಾಡಿ, ಇದರಿಂದ ಏನಾಗಲ್ಲ, ಬೊಜ್ಜು ಬಾಡಿ ಇದು.
ಜಿಮ್ಗೆ ಯಾವ ಜಿಮ್ಗೆ ಹೋಗಿಲ್ಲ, ಯಾವ ಜಿಮ್ಗೆ ಅದು?
ಇದು ಬೊಜ್ಜು ಬಾಡಿ.
ಇಲ್ಲ, ನಿನ್ನ ಬಗ್ಸಕ್ಕಾಗಲ್ಲ.
ಇಲ್ಲ ಇಲ್ಲ, ನನ್ನಿಂದ ಆಗಲ್ಲ ಮಾವ.
ಅಲ್ಲೇ ಸತ್ವ ನೋಡ್ಕೊಂಡು ಹೇಳ್ತೀನಿ.
ಇದು ಏಟ್ ವೈರಲ್ ಆಗುತ್ತೆ ನನಗೆ ಆಯ್ತು, ನನಗೆ ಹೋಗೋದು.
ಏ, ವೈರಲ್ ಆಗಲ್ಲ ಹೇಳೋ ಮರ್ಯ ಇನ್ನೊಂದು.
ವೈರಲ್ ಆದ್ರೆ ಸಾಕೈತೆ ನಾವು.
ಅದು ಏನೋ ಬಂದ ಗಟ್ರೆ ಅಂಜಿಸ್ಬಿಟ್ಟಪ್ಪ ನೀನು, ಕೇಳವಲ್ಲ.
ಅದ್ ಸರಿ ಸರಿ. ಈಗ ನೀ ಅನ್ಸುತ್ತೆ, ನೀ ಬೇಡ, ಕ್ಯಾಮ್ರಾ ಮುಂದೆ. ಇಬ್ರು ಆಡ್ತೀರಾ ಒಂದ್ಸತಿ?
ಹ್ಞೂ
ಇಬ್ರು. ಏ, ಇಬ್ರು ಆಡ್ಬೇಕ. ಇದ ಥ್ರಿಲ್ಲಿಂಗ್ ಬಾ.
ಹ್ಞೂ ಹ್ಞೂ.
ಅವ್ನು ಎಷ್ಟು ಸತ್ತೋದನ ನಿನ್ಗೆ ಗೊತ್ತಾಗ್ಬೇಕು ಬೇಡ?
ಏ ಮಾವ, ನಾನೇನು ಒಂದ್ಸರಿ ಆಡಮ್ಮ ಆಡಮ್ಮ.
ಹಾಂ ಹಾಂ, ಹಳಿ ನಾವು ಈಗ ಕ್ಯಾಮ್ರಾ ಆಫ್ ಮಾಡ್ತೀನಿ ಬೇಕಾದ್ರೆ.
ಆಫ್ ಮಾಡ, ಆಫ್ ಕ್ಯಾಮ್ರಾ ಆಫ್ ಮಾಡು, ಬ್ಲಾಗ್ ಅಲ್ಲಿಗೆ ಎಂಡ್ ಮಾಡ.
ಆಫ್ ಮಾಡ್ತಾ. ಹಾಂ, ಆಫ್. ಒಂದು ನಿಮಿಷ ತಡ್ರಿ. ಹಾಂ, ಇವರಿಬ್ರಾಗ ಇವರಿಬ್ರು ಆಡ್ತಾರೆ. ಒಂದು ನಿಮಿಷ. ಅಮ್ಮ, ಟಾಟಾ ಮಾಡು ಒಂದ್ಸತಿ. ನೀನು ನೀನಲ್ಲಿ ನೀನಲ್ಲಿ.
ಟಾಟಾ, ಆಯ್ ಬಾಯ್.
ಹಾಂ, ಹೋಗು ಆಡು.
ಆಗಲ್ಲ ಆಗಲ್ಲ, ನಾನು ಫಸ್ಟಿಗೆ ಹೇಳತ್ ನಾನು.
ಏ, ಆಗತ್ ಮಾಮ.
ಆಗಲ್ಲ, ಫಸ್ಟಿಗೆ ಹೇಳತ್ ನಾನು.
ಏಯ್, ಹಂಗಂಗ ಹಂಗಂಗ ಬರ್ತ ಮಾಮ.
ನೋಡು, ಆಕೈತೆ.
ಬಾಕ್ಸ್ ಬಾಕ್ಸ್ ಇಲ್ಲಿ ಕಿರಣ ಬಾಕ್ಸ್.
ಮನ್ಸಿಲ್ಲ.
ಆಕೈತಿಲ್ಲ.
ಗಟ್ಟಿ ಹಿಡಿಬೇಕಾಗತ್ತೆ. ಊಟ ಮಾಡಿದೆ ಈಗ, ಆಗಲ್ಲ. ಅದು ಏನು ಅನ್ಕೊಂಡು.
ಉಸ್ರು ಒಮ್ಮದು ಗಟ್ಟಿ ಬಿಡ್ಬೇಕು.
ನೋಡ್ಬೇಡ್ರಿ ನೀವು.
ಹ್ಞೂ.
ನಾವು ಆಡಕ್ಕೆ ನೋಡ್ಬೇಡ್ರಿ.
ನಾಳೆ ಅಂತ.
ಸತ್ತು ಬೇಕಾದ್ರೆ ರಾಣ ಬೇಕು ಸೇರಿ ಅದಕ್ಕೆ. ಸತ್ತು ರಾಣ ಬೇಕು ಅದಕ್ಕೆ.
ಹ್ಞೂ, ಅದಂತ.
ಇನ್ನು ಅವನು ಏನಾನ ಸ್ವಲ್ಪ ಏನೋ ಎಡವಟ್ಟು ಮಾಡಿ ಕಸಿ ಏನು ಮಾಡಿ ನೀವನಿಗೆ ಇವನು ಬಗ್ಸೋದಾಗ್ಬೇಕು.
ಉಸಿರು ಬಿಡೋದಿಲ್ಲ ಒಟ್ಟ, ಉಸಿರು ಬಿಡಿತ ಅಂತ ನಾನು ಹೋಗ್ತೇನೆ.
ಸೊಡ ಬಿಟ್ಟಂಗೆ ಮಾಡಿ ಪಸಕ್ಕನ ಮುರಿದು ಬಿಡ್ತಾನೇನ.
ಹ್ಞೂ.
ಹಿಂಗೆ ನೀನೊಂದು ಬಿಗ್ ಬಿಡಿತೇನೆ.
ಹ್ಞೂ.
ಇವನು ಹಂಗಿಲ್ಲ ಇವನು. ಇವನು ಬೇಕಾದ್ರೆ ಈಗ ಬಗ್ಸ್ನ.
ಹ್ಞೂ.
ಅಂದ್ರೆ ಕುಡ್ದಿರ್ತನಲ್ಲ, ಎಣ್ಣೆ ಹೊಡಿದಿರ್ತನ, ಅದು ಎಣ್ಣೆ ಮಗ್ನಿಗೆ ಏನು ಇದಾಗತ್ತೆ.
ಕೈ ಹೆಂಗದ ನೋಡಿ ಗೊತ್ತ? ಹಿಂಗೆ ಗದ್ದು ಗದ್ದು ಗದ್ದು.
ಇವು.